ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಶುರುವಿನಲ್ಲಿ ಪಲ್ಲವಿ ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಇನ್ನೇನು ಭೂಮಿ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗ್ಬೇಕಂತಿರ್ತಾಳೆ. ಆದರೆ ರಾಮ್ ಅವರು ಆಕೆನ ತಡೆದು ಬಿಡ್ತಾರೆ. ಯಾಕೆ ನೀ ಆಕೆ ಮನೆಗೆ ಹೋಗೋದು, ಶಾಸ್ತ್ರೋಕ್ತವಾಗಿ ಇಲ್ಲೆಲ್ಲ ಪೂಜೆ ಮಾಡಿದೀಯಾ, ಅಂಥವಳ ಮನೆಗೆ ನೀವು ಹೋಗೋದು ಸರಿನಾ ಅಂದಾಗ ಸಂಗೀತ, ಅಲ್ಲ ರೀ ನೀವು ಅವಳ ಮನೆಗೆ ಹೋಗೋದು ಬೇಡ ಬೇಡ ಅಂತಿರಲ್ಲ, ಅವಳು ನಮ್ಮ ಮನೆ ಸೊಸೆ ರೀ, ನಮಗೆ ವಂಶೋದ್ಧಾರಕನನ್ನು ಎತ್ಕೊಡುವವಳು, ಅವಳ ಮನೆಗೆ ಯಾಕ್ರಿ ಹೋಗಬಾರ್ದು ನಾನು ಅಂತ ಆಕೆನೂ ಕೂಡ ವಾದ ಮಾಡ್ತಾಳೆ. ಮನೆಯವರೆಲ್ಲರೂ ಕೂಡ ಅದನ್ನೇ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಈ ಕಡೆ ಅಂಜನಾ ಸುಮ್ಮನೆ ಇರೋದು ಬಿಟ್ಟು, ಅತ್ತೆ ಅವಳು ದುಡಿಯಾಗಿ ಬಂದಿದ್ಲು ಅಜಿತ್ನ ಹಿಂದೆ, ಇವಾಗ ಹೋಗಿದ್ದಾಳೆ, ಅವಳು ಯೋಚನೆ ಯಾಕೆ, ಅವಳು ಮನೆಗೆ ಹೋಗೋದಾ ಅಂತ ಅವಳ ಮನೆಗೆ ಹೋಗಬಾರ್ದು ಅತ್ತೆ ಅಂತ ಹೇಳ್ತಾಳೆ. ಅಲ್ಲೇ ನಿಂತಿದ್ದಂಥ ಅಜಿತ್ ಆಕೆ ನೋಡಿದ ತಕ್ಷಣ ಅಷ್ಟಕ್ಕೆ ಗಪ್ಪಾಗಿಬಿಡ್ತಾಳೆ. ಇನ್ನೂ ಮಾತಾಡ್ತಿರ್ತಾಳೆ, ಅವ್ನು ನೋಡಿಬಿಟ್ಟು ಅಷ್ಟಕ್ಕೆ ಗಪ್ಪಾಗ್ತಾಳೆ. ಆವಾಗ ಸಂಗೀತ ವಾರ್ನ್ ಮಾಡ್ತಾಳೆ, ದೇವಯಾನಿ ನಿನ್ನ ಮಗಳು ಅತಿಯಾಗಿ ಮಾತಾಡ್ತಾ ಇದ್ದಾಳೆ, ಅವಳು ಭೂಮಿ ಕಳಂಕ ಇಲ್ಲ ಅನ್ನೋದನ್ನು ನನ್ನ ಮಗ ರೂಪಿಸೇ ರೂಪಿಸ್ತಾನೆ ಅಂತ ಹೇಳ್ತಾಳೆ. ದೇವಯಾನಿ ಸುಮ್ಮನೆ ಇರೋದ್ಬಿಟ್ಟು, ಏ ಆಡ್ದವ್ರ ಪಾಪ ನಮ್ಮ ಮೇಲೆ ನಮ್ಮ ಬಾಯಲ್ಲಿ ಏಕೆ ನೀನು ಮಾತಾಡಬೇಡ, ಸುಮ್ಮನಿರು ಅಂಜನಾ ಅಂದಾಗ ಸಂಗೀತ, ಆಡ್ದವ್ರ ಪಾಪ ಮಾಡಿದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಲ್ಲೇ ದೇವಯಾನಿ ಆಕೆ ಮಾಡಿಲ್ಲ, ಮಾಡದೇ ಇರೋ ಪಾಪಕ್ಕೆ ಪಾಪ ಅನಿಸ್ಕೊಳ್ತಾ ಇದೆ ಹುಡುಗಿ ಅಂತ ಸಂಗೀತ ಹೇಳ್ತಾಳೆ. ಅವಳ ಮಗಳಾದಂಥ ಅಪ್ಪನೂ ಕೂಡ, ಏನಮ್ಮ ನೀನು ಅವಳನ್ನೇ ಬರೀ ಭೂಮಿ ಭೂಮಿ ಅಂತೀಯಲ್ಲ, ಉಳ್ದವ್ರ ಬಗ್ಗೆ ನಿನ್ಗೆ ಇದೇನೇ ಇದೆಯಾ ನಿನಗೆ ಅಂತ ಹೇಳಿದಾಗ ಅಲ್ಲೇ ನಿಂತಿದ್ದಂಥ ರಾಮ್ ಆಕೆಗೆ ಹೊಡೆಯಲಿಕ್ಕೆ ಹೋಗ್ತಾನೆ. ಹೊಡೀರಿ ಹೊಡೀರಿ, ಯಾಕೆ ಸುಮ್ಮನೆ ಬಿಟ್ಬಿಟ್ರಿ ಹೊಡ್ರಿ ಅಂದಾಗ ಸಾರಿ ಸಂಗೀತ ಅಂತ ಸಾರಿ ಕೇಳ್ತಾನೆ. ಆದ್ರೆ ಅಪ್ಪು, ಅಪ್ಪ ಅಮ್ಮನ ಯಾಕೆ ಸಾರಿ ಕೇಳ್ತಿದ್ದೀಯ, ಹೋಗಲಿ ಬಿಡು, ಅವಳಿಗೆ ಭೂಮಿ ಒಬ್ಬಳೇ ಬೇಕು, ಮನೆಯವರೆಲ್ಲರೂ ಕೂಡ ವಿರುದ್ಧ ಹಾಕ್ಕೊಂಡು ಭೂಮಿ ಪರ ಮಾತಾಡ್ತಾಳೆ ಆಕೆ ಅಂತ ಹೇಳ್ತಾಳೆ. ಅಲ್ಲೇ ಇದ್ದಂಥ ಅಜಿತ್, ಅಪ್ಪು ಹಿಂಗೆ ಮಾತಾಡಬೇಡ, ಅವಳದು ಯಾವುದೇ ಅವಳ ಮೇಲೆ ಕಳಂಕ ಅದು ಅಪವಾದ ಆಗಿ ಬಂದಿದೆ, ಆಕೆ ಯಾವುದೇ ಕಳಂಕ ರಹಿತಳಾಕೆ, ಅದನ್ನು ನಮ್ಮ ರಾಮನೇ ಇಂದು ಹೊತ್ತು ಮುಳುಗೋದ್ರಾಗೆ ರೂಪಿಸ್ತಾನೆ ಅಂತ ರಾಮನನ್ನು ಎಲ್ರಿಗೂ ತೋರಿಸ್ತಾನೆ. ಈ ಕಡೆ ನಮ್ಮ ಭೂಮಿನೂ ಕೂಡ ಪೂಜೆಯನ್ನು ಮುಗಿಸ್ಬಿಟ್ಟು ಇನ್ನೇನು ಮುತ್ತೈದೆಯರು ಬರ್ತಾರೆ, ಅವ್ರಿಗೆ ಬಾಗಿನ ಕೊಡಬೇಕು ಅಂತ ಎಲ್ಲ ರೆಡಿಯಾಗಿ ನನ್ನನ್ನು ಈ ಕಳಂಕದಿಂದ ದೂರ ಮಾಡಪ್ಪ, ಅಜಿತ್ ಅವ್ರಿಗೆ ಇದನ್ನು ಸತ್ಯವನ್ನು ನಿರೂಪಿಸಲಿಕ್ಕೆ ಸಹಾಯ ಮಾಡು ಅಂತ ಬೇಡಿಕೊಂಡು ರಾಮನಾಮವನ್ನು ಬರೀತಾ ಕುಂತಿರ್ತಾಳೆ. ಅದೇ ಟೈಮ್ಗೆ ಅಜಿತ್ ಅವ್ರ ಮನೆಗೆ ಬರ್ತಾನೆ. ಪಾಪ ಅವನು ಬಂದ ತಕ್ಷಣ ಓಡಿ ಬರ್ತಾಳೆ ಭೂಮಿ. ಅವಾಗ ಅಜಿತ್ ಏನು ಮಾಡ್ತಾ ಇದ್ದಿ ಭೂಮಿ ಅಂದಾಗ, ಸಾಹೇಬ್ರೆ ರಾಮನಾಮ ಬರಿತಾ ಇದ್ದೆ, ರಾಮನೇ ಈಗ ನನ್ನನ್ನು ರಕ್ಷಿಸಬೇಕು, ಅವನು ಹನುಮನನ್ನು ರಕ್ಷಿಸಿದ, ರಾಮ ನನ್ನನ್ನು ಈ ಕಳಂಕದಿಂದ ದೂರ ಮಾಡಬೇಕು ಅಂತ ಪವಾಡ ಪುರುಷ ಅವನು, ಅದಕ್ಕೆ ಅವನ ನಾಮವನ್ನು ಬರಿತಾ ಇದ್ದೀನಿ, ಅವನ ಪಾದವೇ ಗತಿ, ಇವಾಗ ಜನ ಕೈ ಬಿಟ್ಟರು ಜನಾರ್ದನ ಕೈ ಹಿಡಿತಾನಂತೆ, ಅದಕ್ಕೋಸ್ಕರ ನಾನು ಅವನನ್ನು ನಂಬಿದ್ದೀನಿ ಅಂದಾಗ ಅಜಿತ್ ಯಾಕೆ ಭೂಮಿ ನನ್ನ ಮ್ಯಾಗ ನಂಬಿಕೆ ಇಲ್ವಾ ಅಂದಾಗ, ಇಲ್ಲ ಸಾಹೇಬ್ರೆ ನಿಮ್ಮ ಮ್ಯಾಗ ನಂಬಿಕೆ ಇದೆ ನನಗೆ, ಮತ್ತು ದೇವರ ನಾಮವನ್ನು ಬರಿತಾ ಕುಂತಿದ್ದೆ ಅಂದಾಗ ಅಜಿತ್, ಇಲ್ಲ ಭೂಮಿ, ನಾನು ಈ ನಿನ್ನ ಕಳಂಕವನ್ನು ದೂರ ಮಾಡೇ ಮಾಡ್ತೀನಿ, ನೀನು ಯಾವಾಗೂ ನಗ್ತಾ ಇರಬೇಕು, ನೀನು ನನ್ನ ಲೈಫ್ ಒಳಗೊಂದು ಅದ್ಭುತ ಅಧ್ಯಾಯ, ನಿನ್ನನ್ನು ಮರೆಯೋಕ್ಕಾಗಂಗಿಲ್ಲ, ನೀನು ನನ್ನ ಹಾರ್ಟಲ್ಲಿದೆಯಾ ಅಂತ ಭೂಮಿಗೆ ತೋರಿಸ್ತಾನೆ. ಭೂಮಿನೂ ಕೂಡ ನಸು ನಗ್ತಾಳ. ನಂತರ ನಮ್ಮ ಸಂಗೀತ ಭೂಮಿಗೆ ಕಾಲ್ ಮಾಡಿಬಿಟ್ಟು, ಏನಮ್ಮ ಎಲ್ಲ ಪೂಜೆ ಮುಗೀತಾ ಭೂಮಿ, ಏನು ಮಾಡ್ತಾ ಇದೀಯ ಅಂತ ಕೇಳ್ತಾಳೆ. ಆವಾಗ ಭೂಮಿ, ಇಲ್ಲ ಅತ್ತೆ ಎಲ್ಲ ಪೂಜೆ ಮುಗೀತು, ಇನ್ನೇನು ಮುತ್ತೈದೆಯರು ಬರ್ತಾರೆ, ಅವ್ರಿಗೆ ಬಾಗಿನ ಕೊಡ್ಬೇಕು, ನಾನು ಅದನ್ನೇ ರೆಡಿ ತಯಾರಿಲಿದ್ದೀನಿ ಅಂದಾಗ, ಅಲ್ಲ ಭೂಮಿ ಸಾರಿ ಅಮ್ಮ ಅಂತ. ಯಾಕತ್ತೆ ಅಂದಾಗ, ಇಲ್ಲಮ್ಮ ನಂಗೆ ಬರೋಕ್ಕಾಗ್ತಾ ಇಲ್ಲ, ಮನೇಲಿ ಪೂಜೆ ಕೆಲಸ ಭಾಳ ಇದೆ ಅಂದಾಗ, ಇರಲಿ ಬಿಡಿ ಅತ್ತೆ, ಇಲ್ಲಿ ಲಕ್ಷ್ಮಕ್ಕ ಹೋಗಿದ್ದಾಳೆ ಕರಿಯೋಕೆ ಮುತ್ತೈದೆಯರನ್ನ, ಅವ್ರು ಬಂದ ತಕ್ಷಣ ನಾನು ಅವ್ರಿಗೆ ಎಲ್ಲ ಬಾಗಿನ ಕೊಡ್ತೀನಿ, ನೀವು ಚಿಂತೆ ಮಾಡಬೇಡಿ ಅತ್ತೆ ಅಂತ ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಲಕ್ಷ್ಮಕ್ಕ ಬರ್ತಾಳೆ. ಭೂಮಿ, ಯಾರೂ ಮುತ್ತೈದೆಯರು ಬರ್ತಾ ಇಲ್ಲ ಭೂಮಿ, ಬೆಳಗ್ಗೆ ಹೂಂದವರು ಏನೇನೋ ಒಂದೊಂದೇ ಕಾರಣ ಕೊಡ್ತಾ ಇದ್ದಾರೆ, ಇಬ್ಬರಂತೂ ಡೈರೆಕ್ಟಾಗಿ ನಿಮ್ಮನೆ ಪೂಜೆಗೆ ಬರಲ್ಲ ಅಂದರು, ಇನ್ನೊಂದಿಬ್ಬರು ಕೆಲಸ ಇದೆ ನಮ್ಮನೇಲಿ ಪೂಜೆ ಇದೆ ಅಂತ ಹೇಳಿದರು. ಹೌದಾ ಅಕ್ಕ, ಬೆಳಗ್ಗೆ ಹೂಂದು ಹೀಗಂದ್ರೆ ಏನು ಮಾಡಬೇಕಪ್ಪ ನಾನು, ದೇವರು ನನ್ನ ಎಷ್ಟೆಲ್ಲ ಪರೀಕ್ಷೆ ಕೊಡ್ತಾ ಇದ್ದಾನೆ ಅಂತ ಹೇಳ್ತಾಳೆ ಲಕ್ಷ್ಮಕ್ಕನೂ ಕೂಡ. ಹೌದು ಭೂಮಿ, ಒಳ್ಳೆಯವರಿಗೆ ದೇವರು ಹೆಚ್ಚು ಕಷ್ಟವನ್ನು ಕೊಡೋದು, ನೋಡೋಣಪ್ಪ ಏನಾಗುತ್ತೆ ಅಂತ ಇಬ್ಬರು ಒಳಗಡೆ ಹೋಗ್ತಾರೆ. ಈ ಕಡೆ ಸಂಗೀತ ಅದನ್ನು ಕೇಳಿಸ್ಕೊಂಡು ದೇವರಿಗೆ ಕೈ ಮುಗಿದು, ಅಪ್ಪ ತಂದೆ ತಾಯಿ ಇಲ್ಲದ ಮಗುವಪ್ಪ ದೇವರೇ ನೀನೇ ಕಾಪಾಡು ರಾಮ ಅಂತ ರಾಮನನ್ನು ಕೈ ಮುಗಿದು ಬೇಡ್ಕೋತಾಳ ಸಂಗೀತ. ನಂತರ ಭೂಮಿ ನಗುಮುಖದಿಂದ ಮತ್ತೆ ಪಾಪ ರಾಮನಾಮವನ್ನು ಬರೀತಾ ಕುಂತಿರ್ತಾಳ. ಲಕ್ಷ್ಮಕ್ಕ ಏನು ಮಾಡ್ತಾ ಇದೆ ಭೂಮಿ ಅಂದಾಗೆ, ರಾಮನಾಮ ಬರೀತಿದ್ದೀನಕ್ಕ ಅಂತಾಳೆ. ಆವಾಗ ಲಕ್ಷ್ಮಕ್ಕ, ನಿಮ್ಮತ್ತೆ ಹೇಳಿದ್ದು ಬಾಗನ ಕೊಡೋಕೆ ನೀ ರಾಮನಾಮ ಬರೀತಿದೆಯಲ್ಲ ಭೂಮಿ ಅಂದಾಗ, ಅಕ್ಕ ಜನ ಕೈ ಬಿಟ್ಟರು ನನ್ನ, ಆದರೆ ಈ ನಮ್ಮ ರಾಮ ಕೈ ಹಿಡೀಲಿ ಅಂತ ರಾಮನಾಮವನ್ನು ಬರೀತಿದ್ದೀನಕ್ಕ, ಈಗ ನನ್ನ ರಾಮನೇ ಕಾಪಾಡಬೇಕಕ್ಕ ಅಂತ ರಾಮನಾಮವನ್ನು ಬರೀತಾ ಇರ್ತಾಳೆ. ದೇವಯಾನಿ ಮತ್ತು ಈ ಅಶ್ವಿನಿ ಏನು ಪ್ಲ್ಯಾನ್ ಮಾಡಿದ್ರು ಆ ಪ್ಲ್ಯಾನ್ ಪಾಪ ಸಕ್ಸಸ್ ಆಯಿತು. ಈ ಕಡೆ ಭೂಮಿ ಮನೆಗೆ ಯಾವುದೇ ಮುತ್ತೈದೆಯರು ಬರ್ತಾ ಇಲ್ಲ. ಅದಲ್ಲದೆ ಭೂಮಿ ದೇವಯಾನಿ ಏನು ಮಾಡ್ದಮ್ಮ, ರಿಸೆಪ್ಷನಿಸ್ಟಿಗೆ ಒಂದು ಗತಿ ಕಾಣಿಸ್ದ ಅಂದಾಗ ಅಶ್ವಿನಿ, ಹ್ಞೂ ಆಂಟಿ, ಅವನಿಗೆ ನಾನು ಒಂದು ಮೂಟೆ ದುಡ್ಡು ಕೊಟ್ಟಿದ್ದೀನಿ, ಹೌದಾ, ಅವನು ಈ ಥರ ಪ್ಯಾಕೇಜ್ ಎಲ್ಲಿ ಸಿಕ್ಕಿರಲ್ಲ, ಆ ಥರ ಪ್ಯಾಕೇಜ್ ಕೊಟ್ಟಿದ್ದೀನಿ, ಅವ್ನು ಬಾಯಿ ಬಿಡಲ್ಲ, don't worry ಅಂದಾಗ ದೇವಿ ನನಗೆ ಇನ್ನೊಂದು ಖುಷಿ ವಿಚಾರ ಅಂತಾಳೆ. ಏನು ಮೇಡಮ್ ಅಂದಾಗ, ಏನು ರಾಮ್ ಅವರ ಸಂಗೀತನ ಭೂಮಿ ಮನೆಗೆ ಹೋಗೋದು ತಡೆದ್ನಲ್ಲ, ಅದಂತೂ ನಂಗೆ ತುಂಬ ಖುಷಿ ಆಯಿತು ಅಂತ ಹೇಳ್ತಾಳೆ. ಅಷ್ಟಲ್ಲದೆ ನೀನು ಆಕೆ ಇವನ ಮೇಲೆ ಯಾರೋ ರಿಸೆಪ್ಷನಿಸ್ಟ್ ಮೇಲೆ ಒಂದು ಕಣ್ಣಿಟ್ಟರು ಅಶ್ವಿನಿ ಅಂತ ಅಶ್ವಿನಿಗೆ ದೇವಯಾನಿ ಹೇಳ್ತಾಳೆ. ಪಾಪ ಈ ಕಡೆ ಭೂಮಿ ಈ ರಾಮನ ಫೋಟೋ ಮುಂದೆ ಕುಳಿತುಬಿಟ್ಟು ಅಳ್ತಾ ಇದ್ದಾಳೆ. ಅಪ್ಪ ನಾನು ತಂದೆ ತಾಯಿ ಇಲ್ಲದ ಮಗು, ನಾನು, ನನಗೆ ತಂದೆ ತಾಯಿ ಬಗ್ಗೆ ತಿಳಿಯೋದ್ರೊಳಗೆ ತಂದೆ ತಾಯಿ ಇದ್ದಿದ್ದಿಲ್ಲ, ಈ ನನ್ನ ಸಾಕ ತಂದೆ ತಾಯಿನೇ ನನ್ನ ತಂದೆ ತಾಯಿ ಅಂತ ಅವ್ರ ಜೊತೆ ಜೀವನ ಮಾಡಾತಿದ್ದೆ, ಪಾಪ ಈಗ ಅವ್ರನ್ನೂ ಕಸ್ಕೊಂಡ್ಬಿಟ್ಟಿದೀಯ ನೀನು, ನನ್ನಂಥ ಜೀವನ ಯಾರಿಗೂ ಬರಬಾರ್ದಪ್ಪ ನೀನು.
ನಾನು ಏನು ಪಾಪ ಮಾಡಿದ್ದೆ, ನಂಗೆ ಯಾಕೆ ಈ ರೀತಿ ಕಷ್ಟ ಕೊಡ್ತಾ ಇದೀಯ? ಹೆಣ್ಣಿಗೆ ನನ್ನ ವ್ಯಕ್ತಿತ್ವಕ್ಕೆ ನೀ ಕಳಂಕ ತಂದುಬಿಟ್ಟು, ನೀ ಏನಾದರೂ ನಾನು ಸಹಿಸ್ಕೋತಿದ್ದೆ, ವ್ಯಕ್ತಿತ್ವವನ್ನು ಕಳೆದುಕೊಂಡ ಹೆಣ್ಣಿನ ಜೀವನ ಭಾಳ ಕೆಟ್ಟದಾಗಿರುತ್ತೆ ರಾಮ, ನೀನು ಭಾಳ ನಂಗೆ ನೋವು ಮಾಡ್ತಾ ಇದೀಯ. ಇವಾಗ ಇದನ್ನು ಪರಿಹರಿಸೋ ಜವಾಬ್ದಾರಿ ನಿಂದೆ. ನಿನ್ನ ಪಾದ ಮುಟ್ಟಿ ಹೇಳ್ತೀನಿ ನಾನು, ನೀನು ಈ ಒಂದು ಕಳಂಕದಿಂದ ನನ್ನ ದೂರ ಮಾಡು, ಇಲ್ಲ ನನ್ನ ಪ್ರಾಣವನ್ನೇ ತೆಗೆದುಕೋ ನೀನು ಅಂತ ನಿನ್ನ ಆತನ ಪಾದವನ್ನು ಮುಟ್ಟಿ ಪ್ರಮಾಣ ಮಾಡ್ತಾಳೆ. ಆದ್ರೆ ಈ ಭೂಮಿ ರಾಮನಾಮವನ್ನು ಬರೀತಾ ನಾನು ಪ್ರಾಣವನ್ನೇ ತ್ಯಜಿಸ್ತೀನಪ್ಪ, ನನಗೆ ಸಾಕು ಈ ಜೀವನ ಅಂತ ಕೈ ಮುಗಿದು ರಾಮನಲ್ಲಿ ಬೇಡ್ಕೋತಾಳೆ. ನಾನು ರಾಮನಾಮವನ್ನು ಬರೀತಾನೆ ಜೀವನ ಕಳೀತೀನಿ, ಕಳ್ಕೊತೀನಿ ಅಂತ ಹೇಳ್ತಾಳೆ. ಈ ಕಡೆ ರಿಸೆಪ್ಷನಿಸ್ಟನ್ನು ಸ್ಟೇಷನ್ಗೆ ತಂದುಬಿಟ್ಟು ಅಜಿತ್ ಬಾಯಿ ಬಿಡಿಸ್ತಾ ಇರ್ತಾನೆ. ಹೇಳು, ನಿಂಗೆ ದುಡ್ಡು ಕೊಟ್ಟಿದ್ದ್ಯಾರು, ಈ ರೀತಿ ಮಾತಾಡೋಕ್ಕೆ ಹೇಳಿದ್ದು ಯಾರು ಅಂತ ಬಾಯಿ ಬಿಡಿಸ್ತಾ ಇರ್ತಾನೆ. ಈ ಕಡೆ ಭೂಮಿ ನೋಡಿದರೆ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಲಿಕ್ಕೆ ಸಜ್ಜಾಗಿ ನಿಂತಿದ್ದಾಳೆ, ತನ್ನ ಉಸಿರನ್ನೇ ಕಳೆದುಕೊಳ್ಳೋಕೆ ಸಜ್ಜಾಗಿದ್ದಾಳೆ. ಆದ್ರೆ ಆ ರಿಸೆಪ್ಷನಿಸ್ಟ್ ಎಷ್ಟು ಹೊಡಿತಾ ಇದ್ದಾನೆ ಅಂದರೆ ಅವನು ಬಾಯಿ ಬಿಡಬೇಕಂತ ಅಜಿತ್ ಸಿಕ್ಕಾಪಟ್ಟೆ ಹೊಡಿತಾ ಇದ್ದಾನೆ. ಆದರೆ ಇಲ್ಲಿ ಭೂಮಿಯ ಪ್ರಾಣ ಉಸಿರು ಎಲ್ಲಿ ಹೋಗ್ತಾ ಇದೆ ಏನೋ ಅಂತ ಆ ಕಡೆ ಹಡದ ತಂದೆ ಆದಂಥ ಶ್ರವಣ್ಗೂ ಕೂಡ ತ್ರಾಸಾಗ್ತಾ ಇದೆ. ಯಾಕೆ ಈ ಥರ ಆಗ್ತಿದೆ, ಮನಸ್ವಿನಿಗೆ ಏನಾದರೂ ತೊಂದರೆ ಆಯ್ತಾ ಅಂತ ಆ ಕಡೆ ಶ್ರವಣ್ ಅನ್ಕೋತಾ ಇದ್ದಾನೆ. ಈ ಕಡೆ ಭೂಮಿ ತನ್ನ ತಲೆ ಸುತ್ತ ಸುತ್ತ ಬೀಳ್ತಾ ಇದ್ದಾಳೆ, ಅವಳ ಪ್ರಾಣ ಹೋಗುತ್ತಾ. ಈ ಕಡೆ ರಿಸೆಪ್ಷನಿಸ್ಟ್ ಬಾಯಿ ಬಿಡ್ತಾನ, ಇದಕ್ಕೆ ಕಾರಣ ಯಾರು ಅನ್ನೋದನ್ನು ಹೇಳ್ತಾನ ಅನ್ನೋದನ್ನು ನಾವು ನಾಳೆವರೆಗೂ ಕಾಯ್ದು ನೋಡಬೇಕಾಗಿದೆ. ಎಲ್ಲರಿಗೂ ತುಂಬ ಧನ್ಯವಾದಗಳು.